ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಹಾತ್ಮ ಗಾಂಧೀಜಿ ಭಾರತದ ರಾಷ್ಟ್ರಪಿತ ಅಲ್ವಂತೆ, ಅವರು ಪಾಕಿಸ್ತಾನದ ರಾಷ್ಟ್ರಪಿತ ಆಗ್ಬೇಕಾಗಿತ್ತಂತೆ. ಅಂಬೇಡ್ಕರ್ ಈ ದೇಶದ ಎಲ್ಲ ಮುಸಲ್ಮಾನರು ದೇಶ ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ರಂತೆ. ಇಲ್ಲಿರುವ ಹಿಂದೂಗಳು ತಾಯಿಗಂಡರಂತೆ, ಅವರಿಗೆ ಮೆಟ್ನಲ್ಲಿ ಹೊಡಿಬೇಕಂತೆ. ಬಹುಶಃ ಇಷ್ಟನ್ನ ಹೇಳಿದ್ರೆ ಯಾರು ಈ ರೀತಿ ಮಾತಾಡಿರಬಹುದು ಎನ್ನುವಂತ ಒಂದು ಅಂದಾಜು ಖಂಡಿತ ನಿಮ್ಗೆ ಸಿಕ್ಕಿರುತ್ತೆ. ಆದ್ರೂ ಹೇಳ್ತಿದ್ದೀನಿ, ಅವರು ಬೇರೆ ಯಾರು ಅಲ್ಲ, ಬಿಜೆಪಿಯ ಉಚ್ಚಾಟಿತ ನಾಯಕ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್. ಒಟ್ಟಾರೆ ಯತ್ನಾಳ್ ಏನು ಹೇಳಿದ್ದಾರೆ, ಅದರಲ್ಲಿ ಆಕ್ಷೇಪಾರ್ಹ ಮಾತುಗಳು ಯಾವ್ಯಾವು, ಮತ್ತೆ ಯತ್ನಾಳ್ ಈ ರೀತಿ ಹೇಳಿದ್ರೆ ಯಾವ ಕಾರಣಕ್ಕೋಸ್ಕರ ಅವ್ರ ಮೇಲೆ ಏನು ಕ್ರಮ ಆಗ್ತಿಲ್ಲ ಅನ್ನುವಂಥದ್ದನ್ನ ಹೇಳ್ತೀನಿ. ಕಡೆಯವರೆಗೂ ವಿಡಿಯೋ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಬಾಯ್ ಬಿಟ್ಟರೆ ವಿವಾದವನ್ನು ಸೃಷ್ಟಿಸುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಇತ್ತೀಚೆಗೆ ಬಿಜೆಪಿ ಉಚ್ಚಾಟನೆ ಮಾಡಿತ್ತು. ಯಾವ ಕಾರಣಕ್ಕೋಸ್ಕರ ಮಾಡಿತ್ತು? ಇದೇ ಹರಕು ಬಾಯಿಯ ಕಾರಣಕ್ಕೋಸ್ಕರ. ಅವರು ಫಾರ್ ಎಕ್ಸಾಂಪಲ್ ಮಾಜಿ ಮುಖ್ಯಮಂತ್ರಿ BS Yediyurappa ವಿರುದ್ಧ, ಅವರ ಪುತ್ರ ರಾಜ್ಯಾಧ್ಯಕ್ಷ BY Vijayendra ವಿರುದ್ಧ ಅಥವಾ ಇನ್ನಿತರರ ಬಗ್ಗೆ ಮಾತನಾಡ್ತಿದ್ರು. ಅದರಲ್ಲಿ ಕೆಲವು ಅಂಶಗಳು ಸರಿ ಇದ್ವು. ನಿಜಕ್ಕೂ ಕೂಡ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾಯಕ ಮಾತನಾಡಬೇಕಾದಂತಹ ಅಥವಾ ಚರ್ಚಿಸಬೇಕಾದಂತಹ ವಿಷಯ ಆಗಿತ್ತು. ಆದರೆ ಅವರು ಮಾತನಾಡ್ತಿದ್ದಂತಹ ರೀತಿ ಸರಿ ಇರಲಿಲ್ಲ ಮತ್ತು ಮಾತನಾಡ್ತಿದ್ದಂತಹ ವೇದಿಕೆಗಳು ಸರಿ ಇರಲಿಲ್ಲ. ಅವರು ಹಾದಿ ಬೀದಿಯಲ್ಲಿ ಮಾತನಾಡ್ತಿದ್ರು. ಅದರಿಂದಾಗಿ ಪಕ್ಷಕ್ಕೆ, ಪಕ್ಷದ ನಾಯಕರಿಗೆ ಮುಜುಗರ ಆಗ್ತಾ ಇತ್ತು, ಕೆಲವೊಮ್ಮೆ ಹಿನ್ನಡೆ ಆಗ್ತಾ ಇತ್ತು, ಪ್ರತಿಪಕ್ಷಗಳಿಗೆ ಅಸ್ತ್ರ ಆಗ್ತಾ ಇತ್ತು. ಕಡೆಗೆ ಅಂತಿಮವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿಜೆಪಿ ಉಚ್ಚಾಟನೆ ಮಾಡ್ತು. ನನಗಿನ್ನೂ ಚೆನ್ನಾಗಿ ನೆನಪಿದೆ, ನಾನಾಗ ದೆಹಲಿನಲ್ಲಿದ್ದೆ. ಇದೇ ಬಸವನಗೌಡ ಪಾಟೀಲ್ ಯತ್ನಾಳ್ ಕಾಡಿ ಬೇಡಿ ದೆಹಲಿಯ ಹೋಟೆಲ್ಗಳಲ್ಲಿ ಕಾದು ಕಾದು ಸುಸ್ತಾಗಿ ಕಡೆಗೆ ಬಿಜೆಪಿಯನ್ನ ಸೇರೋದ್ರಲ್ಲಿ ಯಶಸ್ವಿಯಾಗಿದ್ರು. ಅವರು ದಿನಗಟ್ಲೆ ವಾರಗಟ್ಲೆ ಒಂದೇ ಒಂದು ಸಮಯಾವಕಾಶಕ್ಕೋಸ್ಕರ ಕಾಯ್ತಾ ಇದ್ರು ಬಿಜೆಪಿ ನಾಯಕರ ಬಳಿ, ಸಿಗ್ತಿರ್ಲಿಲ್ಲ. ಹೇಗೋ ಬಿಜೆಪಿ ನಾಯಕರ ಸಂಪರ್ಕ ಸಿಕ್ತು. ಕಡೆಗೆ ಆಗ ಬಹಳ ವಿರೋಧ ಮಾಡ್ತಿದ್ದಂತಹ ಇದೇ ಪ್ರಹ್ಲಾದ್ ಜೋಶಿ, ಜಗದೀಶ್ ಶೆಟ್ಟರ್ ಇವರೆಲ್ಲರನ್ನ ಯಡಿಯೂರಪ್ಪ ಮನವೊಲಿಸಿದ್ರು. ಅಂತಿಮವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಬಿಜೆಪಿಯನ್ನ ಸೇರಿದ್ರು. ಅದಾದ್ಮೇಲೆ ಮತ್ತೆ ಅವರು ಅದೇ ಚಾಳಿಯನ್ನ ಮುಂದುವರಿಸಿದ್ದಾರೆ. ಇದಿಷ್ಟು ಅವರ ಬಗ್ಗೆ ಒಂದು ಸಣ್ಣ ಬ್ಯಾಕ್ಗ್ರೌಂಡ್ ಇರಲಿ. ಈಗ ಪೆಹಲ್ಗಾಮ್ ಉಗ್ರ ಕೃತ್ಯ ಆದ ಬಳಿಕ ಅಲ್ಲಿ ನರಮೇಧ ಆಗಿ 26 ಜನ ಅಮಾಯಕ ಪ್ರವಾಸಿಗರು ಹತ್ಯೆಯಾದ ಬಳಿಕ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಭಾರತ ಆಪರೇಷನ್ ಸಿಂಧೂರ್ ಮಾಡಿದೆ, ಪಾಕಿಸ್ತಾನದ ಉಗ್ರರನ್ನ ಮಟ್ಟ ಹಾಕ್ಲಿಕ್ಕೆ ಸಮೂಹ ಯಶಸ್ವಿಯಾಗಿದೆ. ಅದಾದ್ಮೇಲೆ ಯುದ್ಧ ಸೃಷ್ಟಿ ಆಗೇ ಬಿಡ್ತು ಅನ್ನುವಂಥ ವಾತಾವರಣ ಇತ್ತು. ಅದಕ್ಕೆ ಈಗ ಕದನ ವಿರಾಮ ನಿರ್ಮಾಣ ಆಗಿದೆ.
ಈ ಸಂದರ್ಭದಲ್ಲಿ ದೇಶದ ಎಲ್ಲರೂ ಕೂಡ ಸರ್ಕಾರದ ಜೊತೆಗೆ, ದೇಶದ ಜೊತೆಗೆ, ದೇಶದ ಸೈನಿಕರ ಜೊತೆಗೆ ಇರಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ದಿಟ್ಟವಾಗಿ ಎದುರಿಸ್ಬೇಕು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಮತ್ತೆ ಈ ಸಂದರ್ಭದಲ್ಲಿ ದೇಶಭಕ್ತಿಯನ್ನ, ಭಾವೈಕ್ಯತೆಯನ್ನ ಪ್ರದರ್ಶಿಸಬೇಕು ಅನ್ನೋ ರೀತಿಯಲ್ಲಿ ಅಭಿಪ್ರಾಯಗಳು ಕೇಳಿಬರ್ತಿದ್ವು. ಆದ್ರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಇವೆಲ್ಲವನ್ನ ಬಿಟ್ಟು ಹಳೇ ದ್ವೇಷದ ಮಾತುಗಳನ್ನ, ವಿವಾದಾಸ್ಪದ ಮಾತುಗಳನ್ನ ಆಡ್ಲಿಕ್ಕೆ ಮುಂದಾಗಿದ್ದಾರೆ. ಈಗ ನೋಡಿ, ಎಲ್ಲಿಯ ಪೆಹಲ್ಗಾಮ್, ಎಲ್ಲಿಯ ಉಗ್ರರು, ಎಲ್ಲಿಯ ಆಪರೇಷನ್ ಸಿಂಧೂರ್ ಮತ್ತು ಎಲ್ಲಿಯ ಮಹಾತ್ಮ ಗಾಂಧೀಜಿ ಅಥವಾ ಎಲ್ಲಿಯ ಡಾಕ್ಟರ್ BR Ambedkar ಅಥವಾ ಎಲ್ಲಿಯ ಜಾತ್ಯತೀತ ಹಿಂದೂಗಳು. ನೀವು ಸಂಬಂಧವನ್ನ ಕಲ್ಪಿಸ್ಬೇಕು ಅಂತಂದ್ರೆ ಹೇಗೋ ಕಲ್ಪಿಸ್ಬೋದು, ಅದಲ್ಲ ವಿಷಯ. ಇವರು ಈ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಈ ದೇಶದ ರಾಷ್ಟ್ರಪಿತ ಅಲ್ಲ, ಅವರನ್ನ ಮಹಾತ್ಮ ಅಂತ ಕರಿಬಾರ್ದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸಿಂಗ್ಯುಲರ್ನಲ್ಲಿ, ಏಕವಚನದಲ್ಲಿ ಮಾತನಾಡಿದ್ದಾರೆ. ಒಂದ್ಸಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂತ ನೋಡ್ಬಿಡಿ ನೀವೇ.
ಇಸ್ರೇಲ್ಗೆ ಅಮೇರಿಕ ಅಂಜಿಕೆ ಇಲ್ಲನ? ಅಮೇರಿಕನ ಅಂಜಿಸ್ತಾರೆ ಇಸ್ರೇಲ್ದವ್ರು. ನಾವ್ಯಾಕೆ ಇಸ್ರೇಲ್ ಆಗಬಾರ್ದು ಈ ದೇಶದವ್ರು?
ಅಲ್ಲಿ ದೇಶಭಕ್ತರು ಭಾಳ ಅದಾರ ಸರ್. ಅಲ್ಲೆಲ್ಲರೂ ದೇಶದ ಪರವಾಗಿನೇ ಇರ್ತಾರೆ.
ಅಲ್ಲಿ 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 ತಾಯ್ಗಂಡ್ರ ಸಂಖ್ಯೆ ಕಡಿಮೆ ಐತಿ, ಇಲ್ಲಿ ತಾಯ್ಗಂಡ್ರ ಸಂಖ್ಯೆ ಹೆಚ್ಚೈತಿ.
ನಮ್ಮಲ್ಲೇ ಇಲ್ಲ ಸರ್.
ಈ ದೇಶದ ಅನ್ನ ತಿಂತಾರ. ಅವ್ರಕ್ಕಿಂತ ನಾಲಾಯಕರಂತ ನಮ್ಮ ಹಿಂದೂಗಳು ಕೆಲವೊಂದು ಮಂದಿ ಅದಾರ. ಹಾಂ, ಇವ್ರ ಮೊದಲು ಮೆಟ್ಲೆ ಹೊಡಿಬೇಕು. ಯಾರನ್ನ? ಈ ಕಾಂಗ್ರೆಸ್ನಾಗಿರೋ ಹಿಂದೂಗಳು. ಮೊನ್ನೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾನ, ಸಿಂಧೂರ್ ಅಂತೇಳಿ ಇಟ್ಟಿದ್ದು ತಪ್ಪಿದ್ದು ಒಂದು ಹಿಂದೂ ಧರ್ಮದ ಸಂಕೇತ ಅಂತ. ನಮ್ಮ ದೇಶನೇ ಹಿಂದೂ ಧರ್ಮದ ಬಹುಸಂಖ್ಯೆ ಉಳ್ಳಂಥ ಜಗತ್ತಿನಾಗ ನಮ್ದು ಇರೋದು ಒಂದೇ. ನಾವು ಹಿಂದೂಗಳ ಪರವಾಗಿಯೇ ಇರಬೇಕು. ಮುಸ್ಲಿಮರಿಗೆ ಗಾಂಧಿ ಕೊಟ್ಬಿಟ್ಟ, ನಾವು ಪಾಲನ್ ಮಾಡ್ಯಾನ, ನೀವು ಮುಸ್ಲಿಮರೆಲ್ಲ ಹೋಗ್ರಪ್ಪ ಎಲ್ಲಿಗೆ? ಪಾಕಿಸ್ತಾನ. ಗಾಂಧಿ ಮಾಡಿ ತಪ್ಪಲ್ರಿ. ಗಾಂಧಿ ಹುಟ್ಟಿಸಿದ ಕೂಸನೇ ಪಾಕಿಸ್ತಾನ. ನಮ್ಮ ದೇಶದ ರಾಷ್ಟ್ರಪಿತ ಅಲ್ಲವ ಗಾಂಧಿ. ಗಾಂಧಿ ಯಾವ ರಾಷ್ಟ್ರದ ಪಿತ? ಪಾಕಿಸ್ತಾನ. ಅಲ್ಲಿ ಒಂದರ ಮೂರ್ತಿ ಅದಾನ ಗಾಂಧಿ. ಇಲ್ಲೆಲ್ಲ ನಾವು ನೋಡೋ ಓಣಿ ಓಣಿ. ಒಂದು ವೇಳೆ ಧರ್ಮಾಧಾರಿತವಾಗಿ ದೇಶ ಒಡೆಯುವುದೇ ಇದ್ದರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಇದು ಅಂಬೇಡ್ಕರ್ ಹೇಳಿದ್ದು. ಗಾಂಧಿಯವ್ರ ಬಗ್ಗೆ ಹೇಳ್ಯಾರ ಅಂಬೇಡ್ಕರ್, ಇವರು ರಾಷ್ಟ್ರಪಿತ ಅನ್ಬೇಡ್ರಿ, ಮಹಾತ್ಮ ಅನ್ಬೇಡ್ರಿ. ಮಹಾತ್ಮ ಮತ್ತು ರಾಷ್ಟ್ರಪಿತ ಅನ್ನುವಂಥ ಶಬ್ದಗಳಿಗೆ ಗಾಂಧಿ ಯೋಗ್ಯ ಇಲ್ಲ. ಇದು ಯಾರು ಹೇಳ್ಯಾರ? ಬಾಬಾ ಸಾಹೇಬ. ಅಲ್ಲಿ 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 ತಾಯ್ಗಂಡ್ರ ಸಂಖ್ಯೆ ಕಡಿಮೆ ಐತಿ, ಇಲ್ಲಿ ತಾಯ್ಗಂಡ್ರ ಸಂಖ್ಯೆ ಹೆಚ್ಚೈತಿ.
ನಮ್ಮಲ್ಲೇ ಇಲ್ಲ ಸರ್.
ಈ ದೇಶದ ಅನ್ನ ತಿಂತಾರ. ಅವ್ರಕ್ಕಿಂತ ನಾಲಾಯಕರಂತ ನಮ್ಮ ಹಿಂದೂಗಳು ಕೆಲವೊಂದು ಮಂದಿ ಅದಾರ. ಹಾಂ, ಇವ್ರ ಮೊದಲು ಮೆಟ್ಲು ಹೊಡಿಬೇಕು.
ನೋಡಿ, ಮಹಾತ್ಮ ಗಾಂಧೀಜಿ ಕೂಡ ರಾಜಕಾರಣಿ. ಆಗ ಇಡೀ ದೇಶಾದ್ಯಂತ ಸ್ವತಂತ್ರ ಸಂಗ್ರಾಮ ನಡೀತಿತ್ತು, ಜನ ಅದರಲ್ಲಿ ಪಾಲ್ಗೊಂಡಿದ್ರು. ಆ ಜನರ ಜೊತೆ, ಸ್ವತಂತ್ರ ಹೋರಾಟಗಾರರ ಜೊತೆ ಮತ್ತು ಆಗ ಆಡಳಿತ ನಡೆಸ್ತಿದ್ದಂತಹ ಬ್ರಿಟಿಷರ ಜೊತೆ ಮಹಾತ್ಮ ಗಾಂಧೀಜಿ ಸಂಪರ್ಕ ಸಾಧಿಸುವ, ಸಮನ್ವಯ ಸಾಧಿಸುವ, ಮಾತುಕತೆ ನಡೆಸುವಂತಹ ಗುರುತರವಾದ ಜವಾಬ್ದಾರಿಯನ್ನ ನಿರ್ವಹಿಸ್ತಿದ್ರು. ಇಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆಗಳಾಗಿರ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಪಾಕಿಸ್ತಾನದ ವಿಷಯದಲ್ಲಿ ತೆಗೆದುಕೊಂಡಂತಹ ನಿಲುವೇನಾಗಿತ್ತು? ಈ ದೇಶ ವಿಭಜನೆ ಆಗಬಾರ್ದು ಅನ್ನುವಂಥದ್ದು ಗಾಂಧೀಜಿಯವರ ನಿಲುವಾಗಿತ್ತು. ಈಗ ದೇಶ ವಿಭಜನೆ ಆಗಬಾರ್ದು ಅಂತ ಅಂದ್ಕೊಂಡಿದ್ದಂತಹ ಮಹಾತ್ಮ ಗಾಂಧೀಜಿಯವರ ಆ ನಿಲುವಿನಲ್ಲಿ ಯಾವ ದುರುದ್ದೇಶ ಇತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ? ಹೋಗ್ಲಿ, ಹಂಗೇನ ಮಾಡಿ ಇವರು ರಾಷ್ಟ್ರಪತಿಯೋ ಪ್ರಧಾನಮಂತ್ರಿಯೋ ಆದ್ರ ಅಧಿಕಾರಕ್ಕೋಸ್ಕರ ಆ ಥರದ್ದು ಮಾಡಿದ್ರ? ಏನಿಲ್ಲ. ಅವರು ಎಲ್ಲರೂ ಒಟ್ಟಾಗಿರ್ಬೇಕು ಅಂತ ಬಯಸಿದ್ರು. ಅದರಲ್ಲಿ ಈಗ ನೀವು ಧರ್ಮವನ್ನು ಹುಡುಕ್ತಿದ್ರಿ, ಇನ್ನೊಬ್ರು ಯಾರೋ ಧರ್ಮವನ್ನು ಹುಡುಕ್ತಿದ್ದಾರೆ, ಮತ್ತೊಬ್ರು ಯಾರೋ ಜಾತಿಯನ್ನ ಹುಡುಕ್ತಾರೆ, ಮತ್ತೊಬ್ರು ಇನ್ನೊಂದು ಹುಡುಕ್ಬೋದು. ಆದ್ರೆ ಆಗ ಎಲ್ಲರೂ ಒಟ್ಟಾಗಿರ್ಬೇಕು ಅನ್ನುವ ಕಾರಣಕ್ಕೋಸ್ಕರ ದೇಶ ವಿಭಜನೆ ಆಗ್ಬಾರ್ದು ಅಂತಂದ್ರು. ಅಂತಿಮವಾಗಿ ಮಹಾತ್ಮ ಗಾಂಧೀಜಿ ವಿಫಲ ಆದ್ರು, ದೇಶ ವಿಭಜನೆ ಆಯ್ತು, ಭಾರತ ಮತ್ತು ಪಾಕಿಸ್ತಾನ ಆಯ್ತು. ಆವಾಗ ವಿರೋಧ ಮಾಡದೇ ಇದ್ದಿದ್ರೆ ಇಲ್ಲಿರುವ ಎಲ್ಲ ಮುಸ್ಲಿಮರು ಅಲ್ಲಿಗೆ ಹೋಗ್ಬಿಡ್ತಿದ್ರು, ಅಲ್ಲಿರುವ ಎಲ್ಲ ಹಿಂದೂಗಳು ಇಲ್ಲಿಗೆ ಬಂದ್ಬಿಡ್ತಿದ್ರು, ಈ ಸಮಸ್ಯೆ ಇರ್ತಿರ್ಲಿಲ್ಲ ಅನ್ನುವಂಥ ವಾದವನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಮುಂದಿಡ್ತಿದ್ದಾರೆ. ಅರೆ, ಈಗ ದೇಶ ವಿಭಜನೆ ಆಗ್ಬಾರ್ದು ಅಂತ ಹೇಳಿದ್ರೆ ಹೊರತು ಮಹಾತ್ಮ ಗಾಂಧೀಜಿ ಬೇರೆನನ್ನು ಹೇಳಿರ್ಲಿಲ್ಲ. ವಿಭಜನೆ ಆದಾಗ ಈ ತರದ ಧರ್ಮಾಧಾರಿತವಾಗಿ ಆಗ್ಬೋದಿತ್ತೇನೋ? ನಿಜಕ್ಕೂ ತಡೆಯೋದಾಗಿದ್ದಿದ್ರೆ, ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಅವಾಗೇನು ನಾನು ಆವಾಗಲೇ ಹೇಳಿದ್ನಲ್ಲ ವಿಫಲರಾದ್ರು ಅಂತ, ಇದರಲ್ಲೂ ಕೂಡ ವಿಫಲರಾಗಿದ್ದಾರೆ. ಸೊ ಈಗ ಯಾರೋ ಮುಸ್ಲಿಮರು ಮಾಡೋ ತಪ್ಪಿಗೆ, ಪಾಕಿಸ್ತಾನ ಮಾಡೋ ತಪ್ಪಿಗೆ, ಅಥವಾ ಇನ್ನೊಬ್ರು ಯಾರೋ ಮಾಡೋ ತಪ್ಪಿಗೆ, ಇನ್ನೊಬ್ಬ ಕಾಂಗ್ರೆಸ್ ನಾಯಕ ಮಾಡೋ ತಪ್ಪಿಗೆ ನೀವು ಮಹಾತ್ಮ ಗಾಂಧೀಜಿಯನ್ನ ದೂರಿದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಸಾರ್ವಜನಿಕರಾದಂಥ ನೀವು, ವೀಕ್ಷಕರಾದಂಥ ನೀವು ನಿರ್ಧರಿಸಬೇಕು ಅಂತ ಹೇಳ್ತಾ ಮುಂದಕ್ಕೆ ಹೋಗ್ತೀನಿ. ಕಡೆವರೆಗೂ ನೋಡ್ತಾ ಇರಿ, ಬೇರೆ ಬೇರೆ ಈ ಥರದ ಸಂಗತಿಗಳು ಇದಾವೆ. ಆಯ್ತು, ಇಡೀ ದೇಶ ಮಹಾತ್ಮ ಗಾಂಧೀಜಿಯವರನ್ನ ರಾಷ್ಟ್ರಪಿತ ಅಂತ ಒಪ್ಕೊಂಡಿದೆ. ನೀವು ಒಪ್ಕೊಂಡಿಲ್ವಾ ಹಾಗಾದ್ರೆ? ನೀವು ಈ ದೇಶಕ್ಕೆ, ನೀವು ಹಾಗಾದ್ರೆ ಈ ದೇಶದ ಕಟ್ಟುಪಾಡುಗಳಿಗೆ, ಈ ದೇಶದ ಕಾನೂನುಗಳಿಗೆ, ಈ ದೇಶದ ಸಂವಿಧಾನಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬೆಲೆ ಕೊಡಲ್ವಾ? ಈ ದೇಶದ ಜನರಿಗೆ ಬೆಲೆ ಕೊಡಲ್ವಾ? ಕೋಟಿ ಕೋಟಿ ಜನ ಮಹಾತ್ಮ ಗಾಂಧೀಜಿ ಈ ದೇಶದ ರಾಷ್ಟ್ರಪಿತ ಅಂತ ಒಪ್ಕೊಂಡಿದ್ದಾರೆ. ಅವರ ಭಾವನೆಗಳಿಗೆ ಎಲ್ಲಿ ಸ್ವಾಮಿ ಬೆಲೆ ಆಗಿದ್ರೆ?
ಏಕವಚನದಲ್ಲಿ ಮಾತಾಡಿಸ್ತಿದ್ದೀರಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ ನೀವು ಮಹಾತ್ಮ ಗಾಂಧೀಜಿಯವರನ್ನ. ಇದು ತರನ. ನೆಕ್ಸ್ಟ್, ಮಹಾತ್ಮ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಬಗ್ಗೆ ಕೂಡ ಸುಳ್ಳು ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಿದ್ದೀರಿ. ಸುಳ್ಳು ಸುದ್ದಿ ಹರಡೋದು ಕೂಡ ಅಪರಾಧ. ನಿಮಗೆ ಗಾಂಧೀಜಿ ಬೈಬೇಕು ಅಥವಾ ಮುಸಲ್ಮಾನರನ್ನ ಬೈಬೇಕು ಅಥವಾ ಜಾತ್ಯತೀತ ಹಿಂದೂಗಳನ್ನ ಬೈಬೇಕು ಅಂತ ಅನ್ಸಿದ್ರೆ ನೀವು ಹೇಗೂ ಬೈತೀರಿ ಬಿಡಿ, ಬೈರಿ. ಆದ್ರೆ ಅದಕ್ಕೆ ಡಾಕ್ಟರ್ BR Ambedkar ಅವರನ್ನ ಯಾಕೆ ಎಳೆದು ತರ್ತೀರಿ? ಡಾಕ್ಟರ್ BR Ambedkar Gandhi ಬಗ್ಗೆ ಹೀಗೆ ಹೇಳಿದ್ರು, ದೇಶದ ಬಗ್ಗೆ ಹೀಗೆ ಹೇಳಿದ್ರು, ಸಂವಿಧಾನದ ಬಗ್ಗೆ ಹೀಗೆ ಹೇಳಿದ್ರು, ಮುಸ್ಲಿಮರ ಬಗ್ಗೆ ಹೀಗೆ ಹೇಳಿದ್ರು ಅಂತೇಳಿ ಕಪೋಲ ಕಲ್ಪಿತ ಕಥೆಗಳನ್ನ ಕಟ್ತಿದಿರಲ್ಲ, ವಾಟ್ಸಪ್ ಯೂನಿವರ್ಸಿಟಿ ಕಥೆಗಳನ್ನ ಹೇಳ್ತಿದ್ರಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ. ವಾಟ್ಸಪ್ ಹುಟ್ಟೋಕ್ ಮೊದಲೇ ಹುಟ್ಟಿದ್ರಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ. ನೀವು ಈ ದೇಶದ ಇತಿಹಾಸವನ್ನ ಓದ್ಕೊಳ್ಬೇಕಿತ್ತು, ಸ್ವತಂತ್ರ ಸಂಗ್ರಾಮ ಏನಾಗಿತ್ತು ಹೇಗಾಗಿತ್ತು ಅನ್ನೋದನ್ನ ಓದ್ಕೊಳ್ಬೇಕಿತ್ತು. ಮಹಾತ್ಮ ಗಾಂಧೀಜಿಯವರ ಕಾಂಟ್ರಿಬ್ಯೂಷನ್ ಏನು, ಡಾಕ್ಟರ್ BR Ambedkar ಅವರ ಕಾಂಟ್ರಿಬ್ಯೂಷನ್ ಏನು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರವರ ಕೊಡುಗೆ ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಮತ್ತೆ ಬಸವನಗೌಡ ಪಾಟೀಲ್ ಅಷ್ಟೆಲ್ಲ ಮಾತಾಡಿರಲ್ಲ BR Ambedkar ಅವ್ರ ಬಗ್ಗೆ, ಗಾಂಧೀಜಿ ಬಗ್ಗೆ, ಎಲ್ಲೂ ಕೂಡ ಇಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಹೀಗೆ ಪಾಕಿಸ್ತಾನ ವಿಭಜನೆಗೆ ಸಂಬಂಧಪಟ್ಟಂತೆ ಹೀಗೆ ಹೇಳಿದ್ದಾರೆ, ಇಂತಹ ಪುಸ್ತಕದಲ್ಲಿ ಅಥವಾ ಇಂಥವ್ರು ಬರೆದಿರುವಂತಹ ಪುಸ್ತಕದಲ್ಲಿ ಪುಟ ಸಂಖ್ಯೆಗಳಲ್ಲಿ ಅಧ್ಯಾಯದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವೊಂದು ಮಾಹಿತಿಯನ್ನು ಕೂಡ ನೀಡಿಲ್ಲ. ಸುಮ್ಮನೆ ಒಂದು ವೇಗ ಹೇಳ್ಬಿಟ್ಟಿದ್ದಾರೆ. ವಾಟ್ಸಪ್ ನಲ್ಲಿ ಬಂದಂಥ ಸಂದೇಶವನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಮುಖ್ಯವಾಹಿನಿ ಮಾಧ್ಯಮಗಳಲ್ಲಿ ಹೇಳಿ ಅದನ್ನು ಅಧಿಕೃತಗೊಳಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದು ನಿಜಕ್ಕೂ ದುಷ್ಕೃತ್ಯ. ಫೈನಲಿ ಇಲ್ಲಿರುವಂತಹ ಜಾತ್ಯತೀತ ಹಿಂದೂಗಳನ್ನ ತಾಯಿಗಂಡರು ಅಂತ ಹೇಳಿದ್ದಾರೆ, ಜೊತೆಗೆ ಅವರಿಗೆ ಮೆಟ್ಲಲ್ಲಿ ಹೊಡಿಬೇಕು ಅಂತ ಹೇಳಿದ್ದಾರೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ನಿಮ್ಮ ಮನೆಯಲ್ಲೂ ನಿಮ್ಮ ಅಣ್ಣನೋ ನಿಮ್ಮ ತಂದೆನೋ ತಾಯಿನೋ ಅಥವಾ ಚಿಕ್ಕಪ್ಪನೋ ಚಿಕ್ಕಮ್ಮನೋ ಅವ್ರ ಮಗನೋ ಮಗಳೋ ಯಾರಾದರೂ ಜಾತ್ಯತೀತ ಹಿಂದೂಗಳಾಗಿದ್ದೇ ಇರ್ತಾರೆ ಖಂಡಿತ. ಅವ್ರ ಬಗ್ಗೆ ನೀವೇನು ಮಾತಾಡ್ತೀರಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ? ಓಕೆ, ನೀವಿಷ್ಟು ಆಕ್ಷೇಪಾರ್ಹ ಮಾತುಗಳು, ಆ ಕಾರಣಕ್ಕೋಸ್ಕರ ನಾನು ಈಗ ಈ ರೀತಿ ವಿಡಿಯೋವನ್ನು ಮಾಡಬೇಕಾಯ್ತು. ಈಗ ಇನ್ನೊಂದು ವಿಷಯ ಇದೆ, ಅದನ್ನು ಹೇಳ್ಬಿಡ್ತೇನೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಅವ್ರ ರಾಷ್ಟ್ರಪಿತನೇ ಅಲ್ಲ ಅಂತ ಹೇಳ್ತಿದ್ರು, ಏಕವಚನದಲ್ಲಿ ಮಾತನಾಡ್ತಿದ್ರು. ಡಾಕ್ಟರ್ BR Ambedkar ಅವ್ರ ಬಗ್ಗೆ ಸುಳ್ಳು ಸುದ್ದಿಯನ್ನ ಹರಡ್ತಿದ್ರು. ಇಲ್ಲಿನ ಹಿಂದೂಗಳನ್ನ ತಾಯಿಗಂಡ ಮೆಟ್ಲು ಹೊಡಿಬೇಕು ಅಂತ ಬೈತಿದ್ರು. ಇಲ್ಲಿರುವಂತಹ ನರಸತ್ತ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೈಕಟ್ಟಿ ಸುಮ್ಮನೆ ಕೂತಿದೆ.
ಇಲ್ಲಿರುವಂಥ ಆಕ್ಷೇಪಾರ್ಹ ಮಾತುಗಳ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡುವಂತಹ, ದೂರು ಕೊಡುವಂತಹ ಅಥವಾ ಅದ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿಲ್ಲ. ಸರ್ಕಾರ ಹೀಗೆ ನಿಷ್ಕ್ರಿಯವಾದಾಗ ಆಬ್ವಿಯಸ್ಲಿ ಇಂತಹ ಹರಕು ಬಾಯಿಯ, ಬಚ್ಚಲು ಬಾಯಿಯ ನಾಯಕರು ಬಾಯಿ ಬಿಡ್ತಾನೇ ಇರ್ತಾರೆ. ಆ ದುರ್ವಾಸನೆಯನ್ನ ಸಾರ್ವಜನಿಕರು ತಡ್ಕೊಳ್ಳೇಬೇಕಾಗತ್ತೆ. ಅದರ ಕೆಟ್ಟ ಪರಿಣಾಮ ಈ ಸಮಾಜದ ಮೇಲೆ ಆಗ್ತಾನೆ ಇರುತ್ತೆ. ಇನ್ನಾದರೂ ಬಸವನಗೌಡ ಪಾಟೀಲ್ ಯತ್ನಾಳ್ ಕಡೆ ಪಕ್ಷ ಈ ಇಳಿ ವಯಸ್ಸಿನಲ್ಲಾದ್ರೂ ಬುದ್ಧಿ ಕಲೀಲಿ ಅಂತ ಅಂದ್ಕೊಳ್ತಾ, ಜೊತೆಗೆ ಈ ರೀತಿ ಮಾತಾಡಿದ್ರೆ ಕಾಂಗ್ರೆಸ್ನವರು, ಇಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಸರಿಯಾಗಿ ಪಾಠ ಕಲಿಸ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನನಗೆ ಅನಿಸಿದ್ದನ್ನ ನೇರವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಇದು ನಿಮಗೆ ಒಪ್ಪಿತ ಆಗಿದ್ರೆ ದಯವಿಟ್ಟು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಯತ್ನಾಳ್ ಮಾಡಿ ಸರಿನಾ ಇಲ್ವಾ, ಅವ್ರು ಮಾತಾಡಿದ್ದು ಸರಿನಾ ಇಲ್ವಾ, ನಾನು ಅವ್ರ ಬಗ್ಗೆ ಪ್ರತಿಕ್ರಿಯಿಸ್ತಿರೋ ಸರಿನಾ ಇಲ್ವಾ, ಎಲ್ಲವನ್ನ ನಿಮ್ಮ ಮುಕ್ತವಾಗಿ ಹಂಚ್ಕೊಳ್ಳಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಬಗ್ಗೆ ಇನ್ನೊಂದು ವಿಷಯ ಇದೆ, ಅದನ್ನು ಇನ್ನೊಂದು 3-4 ದಿವಸದಲ್ಲಿ ನಿಮ್ಮ ಮುಂದೆ ತರ್ತೀನಿ. Thank you.